ಗೆದ್ದಿದ ತಕ್ಷಣ 10 ಅಮ್ಮ ಆಂಬುಲೆನ್ಸ್ನ ಯಾವ ಶಾಸಕರು ಗೆದ್ದಿದ ತಕ್ಷಣ ಮಾಡಲ್ಲ. ಶೋಕಿಗೆ ಬಿಲ್ಡಪ್ ಮಾಡೋಂಗಿದ್ರೆ ಲಾಸ್ಟಲ್ಲಿ ಆಗ್ತಾಯಿದ್ರು.
ನಮ್ಮ ಹಳ್ಳಿ ಜನಕ್ಕೆ 108 ಜ್ಞಾಪಕ ಬರಲ್ಲ, ಅಮ್ಮ ಆಂಬುಲೆನ್ಸ್ ಜ್ಞಾಪಕ ಬರ್ತದೆ. 108 ಫೋನ್ ಮಾಡ್ತಾರೆ, ನೆಟ್ವರ್ಕ್ ಹೋಗ್ತಾ ಇಲ್ಲ, ಕುಯ್ಯು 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 ಅಂತಿದೆ. ಆದರೆ ನಮ್ಮ ಅಮ್ಮ ಆಂಬುಲೆನ್ಸಿಗೆ ಫೋನ್ ಮಾಡ್ತಾನೆ, 10 ನಿಮಿಷಕ್ಕೆ ಗೊಳ್ಳತ್ರಕ್ಕೆ ಬಂದಿದೆ ಗಾಡಿ.
ಒಬ್ಬ ಪೇಷಂಟು ಆಸ್ಪತ್ರೆಗೆ ತಗೊಂಡೋಗ್ಬೇಕಂದ್ರೆ 5,000 ರಿಂದ 6,000 ಕನಿಷ್ಠ ಪಕ್ಷ ಅಷ್ಟು ಖರ್ಚಾಗುತ್ತೆ. ಅಮ್ಮ ಆಂಬುಲೆನ್ಸ್ ವ್ಯವಸ್ಥೆ ಇರೋದ್ರಿಂದ ನಯಾ ಪೈಸೆ ತಗೊಳ್ದಿರ ಆಸ್ಪತ್ರೆಗೆ ತಗೊಂಡೋಗ್ಬಿಟ್ಟು ಸೇರಿಸ್ತಾ ಇದ್ದಾರೆ.
ಕೆಲವ್ರು ಹೇಳ್ತಾರೆ ನಾನು ಅಭಿವೃದ್ಧಿ ಮಾಡಿದ್ದೆ, ಅದು ಮಾಡಿದ್ದೆ, ಇದು ಮಾಡಿದ್ದೆ ಅಂತ. ನಮ್ಮ ಶಾಸಕರು ಇವತ್ತು ಆಂಬುಲೆನ್ಸ್ ಬಿಟ್ಟು ಬಡವ್ರಿಗೆ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ.
108 1 ಅವರ್ ಆಗುತ್ತೆ, 2 ಅವರ್ ಆಗುತ್ತೆ, ಹೇಳೋಕ್ಕಾಗಲ್ಲ ಆಂಬುಲೆನ್ಸ್ ಬರೋದು. ಅದೇ ನಮ್ಮ ಅಮ್ಮ ಆಂಬುಲೆನ್ಸ್ ಕರೆ ಮಾಡಿದ್ರೆ 5ರಿಂದ 10 ನಿಮಿಷ ಅಷ್ಟೇ.
ಈ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಮಾನ್ಯ ಶ್ರೀ ಪ್ರದೀಪ್ ಈಶ್ವರ್ ಅವರವರು, ಅವರ ತಂದೆ ತಾಯಿಯವರು ಏನು ಚಿಕಿತ್ಸೆಗಾಗಿ ಸಕಾಲದಲ್ಲಿ ಆಸ್ಪತ್ರೆಗೆ ಸಾಗಿಸಲು ಅನಾನುಕೂಲ ವ್ಯವಸ್ಥೆ ಇದ್ದಿದ್ದರಿಂದ ಅವರು ತೀರಿಕೊಂಡ ಹಿನ್ನೆಲೆಯಲ್ಲಿ ಅವರ ಸವಿನೆನಪಿಗಾಗಿ ಕ್ಷೇತ್ರದ ಎಲ್ಲ ಜನಾಂಗದವರಿಗೂ, ಎಲ್ಲ ಪಕ್ಷಾತೀತವಾಗಿ ಮತ್ತು ಎಲ್ಲ ಜನಾಂಗದವರಿಗೂ ಸಹ ಈ ಆಂಬುಲೆನ್ಸ್ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇವತ್ತಿಗೆ 10,000 ಜನರನ್ನು ವಿವಿಧ ಆಸ್ಪತ್ರೆಗಳಿಗೆ ಏನು ಚಿಕಿತ್ಸೆಗಾಗಿ, ತುರ್ತು ಚಿಕಿತ್ಸೆಗಾಗಿ ತೆಗೆದುಕೊಂಡು ಹೋಗಿ ಆಸ್ಪತ್ರೆಗಳಲ್ಲಿ ಅಡ್ಮಿಟ್ ಮಾಡಿಸಿರೋದು ಇದೆ. ನಾನು ಸಹ ಅನೇಕ ಬಾರಿ ತುರ್ತು ಸೇವೆಗಾಗಿ ಈ ರೀತಿ ಆಂಬುಲೆನ್ಸ್ ಬೇಕು ಕರೆ ಮಾಡಿದಾಗ ಆಂಬುಲೆನ್ಸ್ ವ್ಯವಸ್ಥೆ ಮ್ಯಾನೇಜರ್ ಯಾರಿದ್ದಾರೆ ಅವರು ತಕ್ಷಣ ಸ್ಪಂದಿಸಿ ಕೇವಲ ಒಂದು ಕರೆ ಮಾಡಿದ ಒಂದು 10-15 ನಿಮಿಷದಲ್ಲಿ ಸ್ಥಳಕ್ಕೆ ಬಂದು ಆ ಆಸ್ಪತ್ರೆಗೆ ಕರ್ಕೊಂಡೋಗಿದ್ದಾರೆ. ಒಬ್ಬ ಪೇಷಂಟು ಆಸ್ಪತ್ರೆಗೆ ತಗೊಂಡೋಗ್ಬೇಕಂದ್ರೆ 5,000 ರಿಂದ 6,000 ಕನಿಷ್ಠ ಪಕ್ಷ ಅಷ್ಟು ಖರ್ಚಾಗುತ್ತೆ. ಆ ವ್ಯವಸ್ಥೆ ಏನಿದೆ, ಈ ವ್ಯವಸ್ಥೆ ಅಮ್ಮ ಆಂಬುಲೆನ್ಸ್ ವ್ಯವಸ್ಥೆ ಇರೋದ್ರಿಂದ ಅದೆಲ್ಲ ಅವರಿಗೆ ಉಳಿತಾಯ ಆಗುತ್ತೆ. ಮತ್ತು ತುರ್ತಾಗಿ ಆಸ್ಪತ್ರೆಗಳಿಗೆ ದಾಖಲಾಗ್ಬಿಟ್ಟು ಚಿಕಿತ್ಸೆ ಪಡ್ಕೊಳ್ಳೋದಕ್ಕೆ ಅನುಕೂಲ ಆಗ್ತಾ ಇದೆ. 108ಗೆ ಕರೆ ಮಾಡಿದ್ರೆ ಒಂದು ಎರಡು ಆಗ್ತಾ ಇರ್ತವೆ. ಒಂದು ಎರಡು ಇರೋದ್ರಿಂದ ಬೇರೆ ಬೇರೆ ಕಡೆಗಳಿಗೆ ಹೋಗಿರೋದ್ರಿಂದ ಅಮ್ಮ ಆಂಬುಲೆನ್ಸ್ ಕರೆ ಮಾಡಿದ್ರೆ ತಕ್ಷಣ ಅವರು ಸ್ಪಂದಿಸಿ ನಮ್ಮ ಕರೆಗೆ ಹೋಗ್ಬಿಟ್ಟು ಅವರು ಬಂದು ಚಿಕಿತ್ಸೆಗಾಗಿ ಒಂದು ನಯಾ ಪೈಸೆ ತಗೊಳ್ದಿರ ಆಸ್ಪತ್ರೆಗೆ ತಗೊಂಡೋಗ್ಬಿಟ್ಟು ಸೇರಿಸ್ತಾ ಇದ್ದಾರೆ. ಇದು ಶ್ಲಾಘನೀಯವಾದ ಅಂಶವಾಗಿದೆ. ಎಲ್ಲ ಕ್ಷೇತ್ರಗಳಲ್ಲಿ ಸಹ ಇದೇ ರೀತಿ ಮಾನ್ಯ ಶಾಸಕರುಗಳೇನು ಅವರ ಒಂದು ವೈಯಕ್ತಿಕವಾಗಿ ನಡೆಸದಲ್ಲಿ ಸರ್ಕಾರದ ಮೇಲೆ ಹೊರೆ ಕಡಿಮೆ ಆಗಿಬಿಟ್ಟು ನಮ್ಮ ಏನು ತುರ್ತಾಗಿ ಆಸ್ಪತ್ರೆಗೆ ಚಿಕಿತ್ಸೆಗೆ ಸೇರಿಸತಕ್ಕಂತಹ ರೋಗಿಗಳೇನಿದ್ದಾರೆ ಅವರ ಜೀವಗಳು ಉಳ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ತುರ್ತಾಗಿ ಸ್ಪಂದಿಸುವ ಸೇವೆ ಅಂದರೆ ಅಮ್ಮ ಆಂಬುಲೆನ್ಸು ಅಂತ ಹೇಳ್ಬಿಟ್ಟು ನಾನು ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಈ ವ್ಯವಸ್ಥೆಯನ್ನು ಕರ್ನಾಟಕ ರಾಜ್ಯದಾದ್ಯಂತ ಏನು ಪ್ರಶಂಸೆಗೆ.
ಇದೆ. ಇದು ಅಲ್ಲದೆ ಬೇರೆ ರಾಜ್ಯಗಳವರು ಸಹ ನಮ್ಮ ಶಾಸಕರ ಈ ಸೇವೆಯನ್ನು ಏನು ಗುರುತಿಸಿ ಅವರು ಸಹ ಇದನ್ನು ಅಳವಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು ರಾಜ್ಯದಾದ್ಯಂತ ಈ ವ್ಯವಸ್ಥೆಯನ್ನು ಅಳವಡಿಸ್ಕೊಳ್ಬೇಕು, ಸಾರ್ವಜನಿಕರಿಗೆ ಉತ್ತಮ ಸೇವೆ ಒದಗಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೋರ್ತಾ ಇದ್ದೀನಿ.
ನನ್ನ ಹೆಸರು ಶಿವಕುಮಾರ್ ಅಂತ. ನಾನು ಆರುಬಂಡ ಪಂಚಾಯತಿ ಆಕಳತಿಮ್ಮನಹಳ್ಳಿ ಸದಸ್ಯರು. ನಾವು ಆಂಬುಲೆನ್ಸ್ ಬಗ್ಗೆ ಹೇಳ್ಬೇಕಂದ್ರೆ ನೂರಾರಲ್ಲ ಸಾವಿರಾರು ಕಾರಣಗಳಿದ್ದಾವೆ. ಯಾವ ಥರ ಕಾರಣಗಳಂದರೆ, ನಮ್ಮ ಹಳ್ಳಿ ಜನಕ್ಕೆ ಫಸ್ಟ್ ಜ್ಞಾಪನ ಬರೋದೇ 108 ಜ್ಞಾಪಕ ಬರೋಲ್ಲ, ಅಮ್ಮ ಆಂಬುಲೆನ್ಸ್ ಜ್ಞಾಪಕ ಬರ್ತದೆ. ಅಮ್ಮ ಆಂಬುಲೆನ್ಸ್ ನಂಬರು ಎಲ್ಲ ಆಂಬುಲೆನ್ಸ್ ಮೇಲೆ ಇದೆ ಮತ್ತು ಇಡೀ ನಮ್ಮ ತಾಲೂಕಲ್ಲಿ 90 ಎಬೋ ಜನರ ಹತ್ರ ಫೀಡ್ ಆಗಿದೆ ನಂಬರು. ಫಸ್ಟ್ ಫೀಡ್ ಫೋನ್ ಹಾಕೋದು 108ಗೆ ಆಗ್ತಾಯಿಲ್ಲ, ಅಮ್ಮ ಆಂಬುಲೆನ್ಸ್ಗೆ ಹಾಕ್ತಾರೆ. ಯಾಕಂದರೆ ಸರ್ವಿಸ್ ಆ ಥರ ಕೊಡ್ತಾಯಿದ್ದಾರೆ ನಮ್ಮ ಡ್ರೈವರ್ಸು ಮತ್ತು ನಮ್ಮ ಗಾಡಿ, ನಮ್ಮ ಇವರೆಲ್ಲ ಸಿಬ್ಬಂದಿ ಎಲ್ಲ. ಆದರೆ ಹಳ್ಳಿ ಜನಕ್ಕಂತೂ ಅಮ್ಮ ಆಂಬುಲೆನ್ಸ್ ಬಗ್ಗೆ ನಾವು ಹೇಳ್ಕೊಳೋದು ಜಾಸ್ತಿ ಇದೆ. ಜಾಸ್ತಿ ಅಂದರೆ ಮೊನ್ನೆ ಇತ್ತೀಚೆಗೆ ಗೊಳ್ಳ ಹತ್ರ ಒಂದು ಊರ ಹತ್ರ ಹೋಗಿದ್ವಿ ನಾವೇ. ಹೋದರೆ 108 ಫೋನ್ ಮಾಡ್ತಾರೆ, ನೆಟ್ವರ್ಕ್ ಹೋಗ್ತಾ ಇಲ್ಲ, ಕುಯ್ಯು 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 ಅಂತಿದೆ. ಆದರೆ ನಮ್ಮ ಅಮ್ಮ ಆಂಬುಲೆನ್ಸಿಗೆ ಫೋನ್ ಮಾಡ್ತಾನೆ, 10 ನಿಮಿಷಕ್ಕೆ ಗೊಳ್ಳತ್ರಕ್ಕೆ ಬಂದಿದೆ ಗಾಡಿ. 10 ನಿಮಿಷಕ್ಕೆ ಗೊಳ್ಳತ್ರಕ್ಕೆ ಬಂದು ಡಿಸ್ಟಿಕ್ ಹಾಸ್ಪಿಟ್ಲಿಗೆ ಬಂದು ಡಿಸ್ಟಿಕ್ ಹಾಸ್ಪಿಟ್ಲಲ್ಲಿ ಪೇಷಂಟ್ನ ತೋರಿಸಿ ಅಲ್ಲಿಂದ ಮತ್ತೆ ಇಲ್ಲಿ ಆಗಲ್ಲ ಅಂತ ಹೇಳಿದ್ದಕ್ಕೆ ಹಂಗೆ ಬೆಂಗಳೂರಿಗೆ ನಿಮಾನ್ಸ್ಗೆ ಹಾಕ್ಕೊಂಡೋಗಿದೆ ನಮ್ಮ ಅಮ್ಮ ಆಂಬುಲೆನ್ಸು. ಆ ಥರ ನಮ್ಮ ಡ್ರೈವರ್ಸ್ ವರ್ಕ್ ಮಾಡ್ತಾಯಿದ್ದಾರೆ. ವರ್ಕ್ ಮಾಡಿ ಯಾವುದೇ ಆದಂಥ 1 ರೂಪಾಯಿ ಕಾಸಕ್ಕೆ ನಮ್ಮ ಹಾಸ್ಪಿಟ್ಲ್ಗೆ ಪೇಷಂಟ್ಗಳ ಹತ್ರ ನಮ್ಮ ಡ್ರೈವರ್ಸ್ ಆಗ್ಬೋದು ಯಾರು ಅಷ್ಟೇ 1 ರೂಪಾಯಿ ಕಾಸು ಯಾರೂ ಇದು ಮಾಡ್ತಾಯಿಲ್ಲ. ಅವ್ರಿಗೆ ಅಕಸ್ಮಾತ್ ಇಲ್ಲ ಅಂದರೆ ತಿಂಡಿ ಕೂಡ ನಮ್ಮ ಡ್ರೈವರ್ಸೇ ಕಾಸು ಕೊಟ್ಟು ಬರ್ತಾಯಿದ್ದಾರೆ. ಏನೋ ಅವ್ರು ಜಾಸ್ತಿ ಕಡುಬರೋರಾದರೆ ನಮ್ಮ ಡ್ರೈವರ್ಸೇ ಒಂದು 100-200 ರೂಪಾಯಿ ಅವ್ರ ಹತ್ರ ಏನು ಹೋಗ್ತಾ ಇರ್ತದೆ, ಅವ್ರ ಊಟಕ್ಕೆ ಕಾಸು ಕೊಟ್ಟು ನೀವು ತೋರಿಸ್ಕೊಂಡು ನೀವು ನಿಧಾನಕ್ಕೆ ಬರ್ರಮ್ಮ ಅಂತೇಳಿ ಬರ್ತಾಯಿದ್ದಾರೆ. ಆ ಥರ ನಮ್ಮ ಅಮ್ಮ ಆಂಬುಲೆನ್ಸ್ ನಮ್ಮ ತಾಲೂಕಲ್ಲಿ ಸರ್ವಿಸ್ ಮಾಡ್ತಾಯಿದ್ದಾರೆ. ಆ ಥರ ನಮಗೆ ನಮ್ಮ ಶಾಸಕರು ಅದೇ ಥರ ಸಿಕ್ಕಿದ್ದಾರೆ. ನಮ್ಮ ಶಾಸಕರು ಸಿಕ್ಕದಂಗೆ ನಮ್ಮ ಅಮ್ಮ ಆಂಬುಲೆನ್ಸು ಆ ಥರನೇ ಇದು ಮಾಡ್ತಾಯಿದ್ದಾರೆ ಸರ್.
ಇವತ್ತು 2023ರಲ್ಲಿ ಆಂಬುಲೆನ್ಸ್ ಬಿಟ್ಟಿರೋದು ನಮ್ಮ ಶಾಸಕರು. ಇವತ್ತಿಗೆ 10,000 ಜನನ ಪೇಷಂಟ್ಸ್ನ ಬೆಂಗಳೂರಿಗೆ ಕರ್ಕೊಂಡೋಗಿ ಅವ್ರಿಗೆ ಎಲ್ಲ ಚಿಕಿತ್ಸೆ ಪಡಿಸಿ ಎಲ್ಲ ಬಿಟ್ಟಿದ್ದಾರೆ. ಎಲ್ಲೂ ಒಂದು ಹತ್ರ 1 ರೂಪಾಯಿ ತಗೊಂಡಿರ ಬಡವ್ರ ಹತ್ರ ಇವತ್ತು ಫ್ರೀ ಸರ್ವಿಸ್ ಮಾಡಿಸ್ತಾ ಇದ್ದಾರೆ. ಕೆಲವ್ರು ಹೇಳ್ತಾರೆ ನಾನು ಅಭಿವೃದ್ಧಿ ಮಾಡಿದ್ದೆ, ಅದು ಮಾಡಿದ್ದೆ, ಇದು ಮಾಡಿದ್ದೆ ಅಂತ. ನಮ್ಮ ಶಾಸಕರು ಇವತ್ತು ಆಂಬುಲೆನ್ಸ್ ಬಿಟ್ಟು ಬಡವ್ರಿಗೆ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಇದೇ ಥರ ಹಲವಾರು ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಶಾಸಕರು. ನಮ್ಮದು ಕಾಲ್ ಸೆಂಟ್ರ್ ನಂಬರ್ ಇದೆ. ಈ ನಂಬರ್ಗೆ ಫೋನ್ ಮಾಡಿದ್ರೆ ಬೇರೆ ಆಂಬುಲೆನ್ಸು ಯಾವುದನ್ನ ಕನೆಕ್ಟ್ ಆಗುತ್ತೋ ಇಲ್ಲೋ, ನಮ್ಮ ಅಮ್ಮ ಆಂಬುಲೆನ್ಸು 12 ನಿಮಿಷದಲ್ಲಿ ಹೋಗಿ ಪೇಷಂಟ್ ಪಿಕಪ್ ಮಾಡಿಕೊಂಡು ಹಾಸ್ಪಿಟಲ್ಗೆ ಸೇರಿಸೋ ಒಂದು ಕಾರ್ಯ ಮಾಡ್ತಾ ಇದೆ. ನಮ್ಮ ಶಾಸಕರಿಗೆ ಈ ಆಂಬುಲೆನ್ಸ್ ಸರ್ವಿಸ್ ತಗೊಂಡಿರೋರು ಆಶೀರ್ವಾದ ಯಾವಾಗೂ ಇರುತ್ತೆ ಅಂತ ನಮ್ಮ ನಂಬಿಕೆ. ಸರ್ಕಾರಿ ಆಂಬುಲೆನ್ಸು ಟೈಮ್ಗೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಅಮ್ಮ ಆಂಬುಲೆನ್ಸ್ ಮಾತ್ರ ಟೈಮ್ಗೆ ಬಂದು ಅವ್ರ ಕೆಲಸ ಏನಿದೆ ಅದು ನೋಡ್ಕೊಂಡು.
ಈಗ ಅವ್ರ ತಾಯಿಗೆ ಆರೋಗ್ಯದ ಸಮಸ್ಯೆ ಆದಾಗ ಅಮ್ಮ ಆಂಬುಲೆನ್ಸ್ ತಕ್ಷಣಕ್ಕೆ ಬಂದಿಲ್ಲ. ಆ ಸಮಯದಲ್ಲಿ ಅವ್ರು ಸಾವಾಗುತ್ತೆ. ಅದ್ರ ಜ್ಞಾಪಕಾರ್ಥವಾಗಿ ಚಿಕ್ಕಬಳ್ಳಾಪುರದಲ್ಲಿ ಗೆದ್ದಿದ್ದ ತಕ್ಷಣ 10 ಅಮ್ಮ ಆಂಬುಲೆನ್ಸ್ನ ಯಾವ ಶಾಸಕರು ಗೆದ್ದಿದ ತಕ್ಷಣ ಮಾಡಲ್ಲ, ಇವ್ರು ಹಾಕ್ತಾರೆ. ಅಶೋಕಿಗೆ ಬಿಲ್ಡಪ್ಗೆ ಮಾಡೋಂಗಿದ್ರೆ ಲಾಸ್ಟಲ್ಲಿ ಹಾಕ್ತಾಯಿದ್ರು. ಯಾವುದು ಒಂದು 5 ವರ್ಷ ಲಾಸ್ಟಲ್ಲಿ ಎಂಡಲ್ಲಿ ಒಂದು ವರ್ಷ ಒಂದು ಹಾಕ್ಬಿಟ್ಟು ಶೋಕಿಗೆ ಬಿಲ್ಡಪ್ಗೆ ಮಾಡೋರು. ಬಟ್ ಇಲ್ಲಿ ನಮ್ಮ ಶಾಸಕರು ಆ ಥರ ಮಾಡಿಲ್ಲ. 10 ಆಂಬುಲೆನ್ಸು ಗೆದ್ದಿದ ತಕ್ಷಣ ಇಮ್ಮಿಡಿಯೇಟ್ಲಿ ಚಿಕ್ಕಬಳ್ಳಾಪುರದಲ್ಲಿ ಇಳಿಸಿ ಎಲ್ಲ ಜನರಿಗೆ, ಮತ ನೋಡಿಲ್ಲ, ಎಲ್ಲರಿಗೂ ಅನುಕೂಲ ಆಗಲಿ, BJP, Congress, JDS ಈ ಥರ ಇಲ್ದಿರ ಎಲ್ಲ ಪಕ್ಷದವ್ರಿಗೂ ಎಲ್ಲ ಒಂದೇ ಥರ ಸೇವೆ ಮಾಡ್ತಾಯಿದ್ದಾರೆ. ಸೇವೆ ಮಾಡೋದು ಅಮ್ಮ ಡ್ರೈವರ್ಗಳಿಗೆ ಯಾವ ಥರ ಇಕ್ಕಿದ್ದಾರೆ ಅಂದರೆ, ಅವ್ರ ಕಷ್ಟ ಸುಖ ಆ ಪೇಷಂಟ್ನ ಕಳಿಸ್ಬಿಟ್ಟು ಕಷ್ಟ ಸುಖ ವಿಚಾರಣೆ ಮಾಡ್ಕೊಂಡು ಬನ್ನಿರಿ ಅಂತ ಹೇಳ್ತಾರೆ. ಯಾವುದೇ ಒಂದು ರೂಪಾಯಿ ತೊಗೊಂಡಿರ ಸೇವೆ ಕೊಡ್ತಾ ಇದ್ದಾರೆ ಎಲ್ಲರಿಗೂ. ಇವಾಗವರೆಗೂ ಒಂದು 10,000 ಜನರಿಗೆ ಇದು ಸೇವೆ ತಲುಪಿಸಿದೆ ನಮ್ಮ ಶಾಸಕರ ಕಡೆಯಿಂದ. ಮತ್ತು ಇದು ಶಾಸಕರೇ ಖುದ್ದು ಗ್ರೂಪಲ್ಲಿ ಇದು ಕೇಳ್ತಾರೆ, ಯಾವ ಥರ ಇದ್ದಾರೆ ಪೇಷಂಟ್, ಕಂಡೀಷನ್ ಯಾವ ಥರ ಇದೆ, ಯಾವ ಥರ ಇದ್ದಾರೆ, ಈಗ ಎಲ್ಲಿ ಯಾವ ಯಾವ ಹಾಸ್ಪಿಟ್ಲ್ಗೆ ಹೋಗಿದ್ದಾರೆ, ಎಲ್ಲಿ ಕೆಲಸ, ಎಲ್ಲಿ ಇದು ಮಾಡಿದ್ದೀರಾ, ಇದು ಮಾಡಿದ್ದೀರಾ, ಈ ಥರ ಕೇಳಿಬಿಟ್ಟು ವಿಚಾರಣೆ ಮಾಡಿಬಿಟ್ಟು ಶಾಸಕರ ಖುದ್ದು ಎಲ್ಲ ಇದು ಮಾಡ್ತಾಯಿದ್ದಾರೆ ಅಮ್ಮ ಆಂಬುಲೆನ್ಸು.
ಸರ್, ನಮ್ಮ ಹೆಸರು ಸಂತೋಷ್ ಅಂತ, ನಾನು ಆಂಬುಲೆನ್ಸ್ ಚಾಲಕನಾಗಿದ್ದೇನೆ. ಏನು ಇವಾಗ ಪೇಷಂಟು ಏನು ನಾವು ಅಪ್ಡೇಟ್ ಕೊಡ್ತಾರೋ ಒಂದು 5 ನಿಮಿಷ 10 ನಿಮಿಷದಲ್ಲಿ ನಮಗೆ ಮೆಸೇಜ್ ಬರುತ್ತೆ. ಅವ್ರ ಡೀಟೇಲ್ಸ್ ಎಲ್ಲ 5 ನಿಮಿಷ 10 ನಿಮಿಷದಲ್ಲಿ ಮೆಸೇಜ್ ಬರೋಷ್ಟೊತ್ತಿಗೆ ನಾವು ತಕ್ಷಣ ರೀಚ್ ಆಗಿ ಅವರ ಪೇಷಂಟ್ ಕಂಡೀಷನ್ ಹೇಗಿದೆ, ಯಾವ ಥರ ಇದೆ ಅಂತ ನೋಡಿ ಅವ್ರನ್ನ ಕರ್ಕೊಂಡೋಗಿ ತಕ್ಷಣ ಹಾಸ್ಪಿಟ್ಲಿಗೆ ಜಾಯಿನ್ ಮಾಡಿ ಮತ್ತು ಅಲ್ಲಿ ಸಿಬ್ಬಂದಿಗೆಲ್ಲ ಹೇಳ್ಬಿಟ್ಟು ಅವರ ಟ್ರೀಟ್ಮೆಂಟೆಲ್ಲ ತೋರಿಸಿ ಆಮೇಲೆ ನಾವು ಹಿಂದೆ ತಿರುಗ್ತೀವಿ ಸರ್. ಏನು ಇವತ್ತು ಅಮ್ಮ ಆಂಬುಲೆನ್ಸ್ ಚಿಕ್ಕಬಳ್ಳಾಪುರ ತಾಲೂಕದಲ್ಲಿ ನಮ್ಮ ಸಾಹೇಬರು ಶಾಸಕರು ಹಾಕಿದ್ದಾರೆ 10 ಆಂಬುಲೆನ್ಸು. ಎಲ್ಲ ಜನತೆಗೂ ತಾಲೂಕಾದ್ಯಂತ ಜನತೆಗೂ ತುಂಬ ಅನುಕೂಲ ಆಗಿದೆ. ಯಾಕಂದರೆ 108 1 ಅವರ್ ಆಗುತ್ತೆ, 2 ಅವರ್ ಆಗುತ್ತೆ, ಹೇಳೋಕ್ಕಾಗಲ್ಲ ಆಂಬುಲೆನ್ಸ್ ಬರೋದು. ಅದೇ ನಮ್ಮ ಅಮ್ಮ ಆಂಬುಲೆನ್ಸ್ ಕರೆ ಮಾಡಿದ್ರೆ 5 ನಿಮಿಷ 5ರಿಂದ 10 ನಿಮಿಷ ಅಷ್ಟೇ ಬೇಕಾಗಿರೋದು. ಜನತೆ ಎಲ್ಲ ಕೇಳ್ರಿ, ಅಮ್ಮ ಆಂಬುಲೆನ್ಸ್ ಯಾವುದಾದ್ರು ಆಂಬುಲೆನ್ಸ್ ಫೋನ್ ಮಾಡಿರಿ ಅಂದರೆ ಅಮ್ಮ ಆಂಬುಲೆನ್ಸ್ ಫೋನ್ ಮಾಡಪ್ಪ, ತಕ್ಷಣ ಬರುತ್ತೆ, 108 ಬರಲ್ಲ ಅಂತ ಇಡೀ ತಾಲೂಕಿನ ಜನತೆನೇ ಹೇಳ್ತಾ ಇದೆ. ಪೇಷಂಟ್ ಈ ಥರ ಕಂಡೀಷನ್ ಇದೆ, ಈ ಥರ ಇಲ್ಲಿ ಚಿಕ್ಕಬಳ್ಳಾಪುರದಿಂದ ಮಾಡ್ತಿದ್ದೀವಿ. ರೆಫರ್ ಆದಮೇಲೆ ನಮ್ಮ ಸಾಹೇಬರು ಆ ಗ್ರೂಪಲ್ಲಿ ನೋಡಿಬಿಟ್ಟು ಪೇಷಂಟ್ಗೆ ಯಾವ ಥರ ಕಂಡೀಷನ್ ಇದೆ ಅಂತ ಪೇಷಂಟ್ ಕಡೆಯವ್ರಿಗೆ ಕರೆ ಮಾಡ್ತಾರೆ. ಕರೆ ಮಾಡಿಬಿಟ್ಟು ಯಾವ ಥರ ಇದೆ, ನಿಮ್ಮ ಪೇಷಂಟ್ಗೆ ಏನಾದರೂ ಅನುಕೂಲ ಬೇಕಾಗಿದೆಯಾ, ಎಲ್ಲ ಟ್ರೀಟ್ಮೆಂಟು ಚೆನ್ನಾಗಿ ನಡೀತಾ ಇದೆಯಾ, ಎಲ್ಲ ವಿಚಾರಣೆ ಮಾಡಿ ಆಮೇಲೆ ಅವರು ಯೋಗಕ್ಷೇಮ ಎಲ್ಲ ಕೇಳಿಕೊಂಡು ನಮಗೆ ಇನ್ಫಾರ್ಮ್ ಮಾಡ್ತಾರೆ ಸರ್. ಯಾವುದೇ ಕಾರಣಕ್ಕೂ ತಕ್ಷಣ ಹೋಗಿ ಬಿಟ್ಟು ಬರಬಾರ್ದು, ಒಂದು 5 ನಿಮಿಷ 10 ನಿಮಿಷ ವೆಯ್ಟ್ ಮಾಡಿ ಅಡ್ಮಿಷನ್ ಮಾಡಿ ಅವರು ಈ ಕಷ್ಟ ಸುಖ ಎಲ್ಲ ಕೇಳಿಬಿಟ್ಟು ಆಮೇಲೆ ಹಿಂತಿರುಗಿರಿ ಆಂಬುಲೆನ್ಸು ಅಂತೇಳಿ ನಮಗೆ ಇಂಟಿಮೇಷನ್ ಕೊಟ್ಟಿದ್ದಾರೆ ಸರ್. ನಾವು ಅದೇ ಥರನೇ ನಡ್ಕೊತಾ ಇದ್ದೀವಿ.